ಜೈ R C M. ಇವತ್ತು ಪೇಂಟ್ದು ಸ್ಯಾಂಪ್ಲಿಂಗ್, ಆಲ್ರೆಡಿ ಟೂ ಡೇಸಿಂದ ಬರೀ ಸ್ಯಾಂಪ್ಲಿಂಗ್ ಕೆಲಸನೇ ನಡೀತಾ ಇದೆ.
ಆರ್ ಸಿ ಎಮ್ನ ತುಳಸಿ ಪೇಂಟ್ ಮಾರ್ಕೆಟಲ್ಲಿ ಬ್ರ್ಯಾಂಡೆಡ್ ಅಂತ ಹೆಸರು ಹೇಳ್ಕೊಳ್ಳುವಂತಹ ಎಲ್ಲ ಬ್ರ್ಯಾಂಡ್ ಪೇಂಟ್ಗಳಿಗಿಂತ ಹೈ ಕ್ವಾಲಿಟಿ, ಹೈ ಕವರೇಜ್ ಜೊತೆಗೆ ಉತ್ತಮ ಡ್ಯೂರಬಿಲಿಟಿ ಇರ್ತಕ್ಕಂಥದ್ದು.
ಸಾಕಷ್ಟು ಆಪರ್ಚುನಿಟೀಸ್ ಇದೆ. ಆ್ಯಂಡ್ ತುಳಸಿ ಪೇಂಟ್ದು ಸ್ಯಾಂಪ್ಲಿಂಗ್ ನಾವು ಯಾಕೆ ಮಾಡಿಸ್ತೀವಿ ಅಂತಂದರೆ, ಡೈರೆಕ್ಟಾಗಿ ನಾವು ಓನರ್ ಹತ್ರ ಮಾತಾಡಿ ನಮ್ಮ ಕ್ವಾಲಿಟಿನ ಅರ್ಥ ಮಾಡಿಸಿ ನಮ್ಮ ಸ್ಯಾಂಪ್ಲಿಂಗ್ನ ಅವ್ರಿಗೆ ಕೊಟ್ಟು, ಸೊ ಸ್ಯಾಂಪಲಲ್ಲಿ ಅವ್ರಿಗೆ ಓಕೆ ಆಯಿತು ಅಂತಂದರೆ.
ಇವತ್ತು ನಮ್ಮ ಸುತ್ತಮುತ್ತನೇ ಸಿಕ್ಕಾಪಟ್ಟೆ ಬಿಲ್ಡಿಂಗ್ಸ್ ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ. ಸೊ ಅವ್ರಿಗೆಲ್ರಿಗೂ ಯಾವ ಪೇಂಟ್ ಕ್ವಾಲಿಟಿ ಇದೆ, ಯಾವ ಪೇಂಟ್ ಕ್ವಾಲಿಟಿ ಇಲ್ಲ, ಯಾವುದ್ರದ್ದು ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಅನ್ನೋದ್ರದ್ದು ನಾಲೆಡ್ಜ್ ತುಂಬ ಕಡಿಮೆ ಇರುತ್ತೆ. ತುಳಸಿ ಪೇಂಟ್ ಏನು, ಇದರಲ್ಲಿರ್ತಕ್ಕಂಥ ಕ್ವಾಲಿಟಿ ಏನು, ಇದರಲ್ಲಿರ್ತಕ್ಕಂಥ ಟೆಕ್ನಾಲಜಿ ಏನು ಅನ್ನೋದನ್ನು ನಾವು ಅರ್ಥ ಮಾಡಿಸಿದ್ದೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಈ ಕ್ವಾಲಿಟಿನ ಬಿಟ್ಟು ಬೇರೆ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದೇ ಇಲ್ಲ.
ಈ ಒಂದು ಕೆಲಸ ನಡೀತಾ ಇದೆ. And final coat sampling putty and ಅದರ ಮೇಲೆ ಆಲ್ ರೈಟ್ ವರ್ಕ್ ನಡೆಯುತ್ತೆ.
ತುಳಸಿ ಪೇಂಟ್ ಏನು, ಇದ್ರ ಹೇಗೆ ಕೆಲಸ ಆಗುತ್ತೆ, ಯಾವ ಥರ ಇದನ್ನು ಪ್ರಮೋಷನ್ ಮಾಡಬೇಕು, ಯಾವ ಥರ ಇದನ್ನು ಸ್ಯಾಂಪಲ್ ಮಾಡಿಸ್ಬೇಕು, ಇದ್ರದ್ದು ಕ್ವಾಲಿಟಿ ಹೇಗಿದೆ, ಏನು ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ, ಪ್ರತಿಯೊಂದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಸೊ ನೆಕ್ಸ್ಟು ವ್ಲಾಗ್ ನಿಮಗೆ ಬರಬೇಕು ಅಂತಂತಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಕಮೆಂಟ್ ಮಾಡಿ. ಸೊ ತುಳಸಿ ಪೇಂಟ್ ಒಂದು ಒಳ್ಳೆ ಎಕೋ ಫ್ರೆಂಡ್ಲಿ ಮೆಟೀರಿಯಲ್, ಇಡೀ ಇಂಡಿಯಾದಲ್ಲೇ ನಂಬರ್ ಒನ್ ಕ್ವಾಲಿಟಿ ಬ್ರ್ಯಾಂಡ್ನ ನಾನು ನಿಮಗೆ ಅರ್ಥ ಮಾಡಿಸ್ತೀನಿ.